Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾವಿವಾಗ ಇಲ್ಲಿ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೀವಿ, ಹೋಟೆಲ್ಗೆ ಬಿರಿಯಾನಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಯಾವಾಗಲೂ ಮನೆಯಲ್ಲೇ ತರಿಸ್ಕೊಂಡು ತಿಂತೀವಲ್ವಾ, ಅದಕ್ಕೆ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ನಾವೇನೇ ಹೋಟ್ಲಿಗೆ ಬಂದುಬಿಟ್ಟಿದ್ದೀವಿ. ಇಲ್ಲಿ ಹೇಗಿರುತ್ತೆ ನೋಡೋಣ, ತಿನ್ನೋಣ ಅಂತ ಹೇಳ್ಬಿಟ್ಟು. ಇದು ಹೊಸ ಹೋಟೆಲ್ಲು, ಈಗಷ್ಟೇ ಒಂದೆರಡು ತಿಂಗಳಿಂದ ಸ್ಟಾರ್ಟ್ ಆಗಿದೆ. ಸರಿ, ಇಲ್ಲಿ ಬಂದು ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಾನು, ನನ್ನ ಮಗಳು, ನನ್ನ ಮಗ ಮೂರು ಜನನೂ ಬಂದು ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ. ಇಲ್ಲಿ ಸೆಲ್ಫ್ ಸರ್ವೀಸು, ಅವರು ತೊಗೊಂಡು ಬಂದು ಕೊಡಲ್ಲ, ನಾವೇ ತೊಗೊಂಬರ್ಬೇಕು. ರೆಡಿ ಆಗೋ ತನಕ ವೆಯ್ಟ್ ಮಾಡಿ ಆಮೇಲೆ ಕರೀತಾರೆ, ಅವಾಗ ಹೋಗಿ ತೊಗೊಂಬರ್ಬೇಕು. ನಾನು ಕೂದಲು ಬಿಟ್ಕೊಂಡಿದ್ದೆ, ಫುಲ್ ಸೆಕೆ ಆಗಿಬಿಡ್ತು, ಅದಕ್ಕೆ ಮೇಲೆ ಕಟ್ಕೊಂಡಿದ್ದೆ. ಅಲ್ಲಿ ಚೆನ್ನಾಗಿತ್ತು, ಫ್ಯಾನೆಲ್ಲ ಹಾಕಿದ್ರಲ್ಲ, ಅದಕ್ಕೆ ಮೇಲೆತ್ತಿ ಕಟ್ಬಿಟ್ಟೆ. ನೋಡಿ, ನನ್ನ ಮಗಳು ಕೂಡ ಕುತ್ಕೊಂಡು ವೆಯ್ಟಿಂಗ್ ಮಾಡ್ತಾಯಿದ್ದಾಳೆ. ಮೆನುನಲ್ಲಿ ಏನೇನಿದೆ ಅಂತ ಎಲ್ಲ ನೋಡ್ತಾ ಇದ್ವಿ. ನೋಡಿ, ಯಾರು ಜನ ಜಾಸ್ತಿ ಇರಲಿಲ್ಲ, ಚೆನ್ನಾಗಿತ್ತು, ಅದಕ್ಕೆ ಹೋದ್ವಿ ನಾವು. ನಾವು ಹೋಗೋ ಟೈಮಲ್ಲಿ ಅಷ್ಟು ಜನ ಇರಲಿಲ್ಲ. ಹೋಗೋವಾಗ ಒಂದು ಸ್ವಲ್ಪ ಜನ ಇದ್ದರು. ನಾವು ಹೋಗಿ ಕುತ್ಕೊಂಡ್ಮೇಲೆ ಅವ್ರದ್ದು ಮುಗೀತು, ಅವರೆಲ್ಲ ಅವರು ಹೋಗ್ಬಿಟ್ರು. ಹೋಟೆಲ್ ತುಂಬಾ ಚೆನ್ನಾಗಿದೆ, ಕ್ಲೀನಾಗಿದೆ, ನೋಡೋದಕ್ಕೆ ಚೆನ್ನಾಗಿದೆ, ಕಲರ್ ಕಲರಾಗಿದೆ, ಮಕ್ಕಳಿಗೆ ಇಷ್ಟ ಆಗೋ ಥರ ಗೊಂಬೆಗಳೆಲ್ಲ ಪ್ಲೇ ಮಾಡಿದ್ದಾರೆ ಗೋಡೆ ಮೇಲೆಲ್ಲ. ಚೆನ್ನಾಗಿತ್ತು ಹೋಟೆಲು. ಆಮೇಲೆ ಅಲ್ಲಿ ಯಾವಾಗಲೂ ಹಾಡು ಹಾಕಿರ್ತಾರೆ, ಅದಕ್ಕೆ ನಾನು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸೌಂಡ್ ಮ್ಯೂಟ್ ಮಾಡಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ಚೆನ್ನಾಗಿತ್ತು, ಅಲ್ಲಿ ನಾವೆಲ್ಲ ಮಾತಾಡ್ತಾ ಇದ್ದಿದ್ದು ಒಳ್ಳೆ ಕಾಮಿಡಿಯಾಗಿ ಚೆನ್ನಾಗಿತ್ತು. ಆದರೆ ಮ್ಯೂಸಿಕ್ ಹಾಕಿದ್ರು, ಅದರಿಂದ ಕಟ್ ಮಾಡಿಬಿಟ್ಟು ನಾನೇ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಬಿರಿಯಾನಿ ಬಂತು. ನಾವಿಲ್ಲಿ ಹೈದ್ರಾಬಾದಿ ದಮ್ ಬಿರಿಯಾನಿ ತಗೊಂಡಿದ್ದೀವಿ. ಪ್ರೈಸ್ ಕೂಡ ಕಮ್ಮಿ ಇತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಯಾರೆಲ್ಲ ಹೋಗಬೇಕು ಅಂದರೆ ಈ ಹೋಟೆಲ್ಗೆ ಹೋಗಿ. ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ನಾವೆಲ್ಲ ಊಟ ಮಾಡ್ಕೊಂಡು ಆಚೆ ಹೋಗ್ತೀವಲ್ಲ, ಆವಾಗ ನಿಮಗೆ ತೋರಿಸ್ತೀನಿ ಯಾವ ಹೋಟೆಲ್ ಹೆಸರೇನು ಅಂತ. ಇದು ಝೊಮ್ಯಾಟೊದಲ್ಲಿ ಕೂಡ ಇದೆ, ನೀವು ಆರ್ಡ್ರ್ ಮಾಡಿಕೊಂಡು ತಿನ್ಬೋದು. ಚೆನ್ನಾಗಿತ್ತು, ಜಾಸ್ತಿ ಸ್ಪೈಸಿಯಾಗೂ ಇರಲಿಲ್ಲ, ನಮಗೆ ಕರೆಕ್ಟಾಗಿತ್ತು ಖಾರ, ಚೆನ್ನಾಗಿತ್ತು. ಪ್ರೈಸ್ ಕೂಡ ಕಮ್ಮಿ ಇತ್ತು. ಚೆನ್ನಾಗಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ ನಾನು ನನ್ನ ಮಕ್ಕಳು. ನನ್ನ ಮಕ್ಕಳು ಯಾವಾಗೂ ಕೇಳ್ತಾಯಿದ್ರು, ಇಲ್ಲ ಅಲ್ಲೇ ಹೋಟೆಲ್ಗೆ ಹೋಗಿ ತಿನ್ನೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಯಾವಾಗಲೂ ನಮಗೆ ರೂಢಿನೇ ಇಲ್ಲ ಹೋಟೆಲ್ಗೆ ಹೋಗಿ ಅಲ್ಲೇ ಕೂತ್ಕೊಂಡು ತಿಂದು ರೂಢಿ ಇಲ್ಲ.
ವೆಜ್ ಆದರೆ ಹೋಗಿ ತಿಂತೀವಿ, ನಾನ್ ವೆಜ್ನ ಇದೇ ಫಸ್ಟ್ ಟೈಮ್ ನಾವು ಹೋಟೆಲ್ಗೆ ಹೋಗಿ ತಿಂತಾ ಇರೋದು. ವೆಜ್ ಯಾವಾಗಲೂ ಮಸಾಲೆ ದೋಸೆ ತಿನ್ನೋಕ್ಕೆ ಇಲ್ಲಾಂದರೆ ಊಟ ತಿನ್ನೋಕ್ಕೆ ಹೋಗ್ತಾನೆ ಇರ್ತೀವಿ. ಬಿರಿಯಾನಿ ತಿನ್ನೋಕ್ಕೆ ಇದೇ ಫಸ್ಟ್ ಟೈಮ್ ಒಂದು ಹೋಟೆಲ್ಗೆ ಬಂದಿರೋದು. ಇಲ್ಲಾಂದರೆ ನಾನು ಯಾವಾಗಲೂ ಮನೆಗೇ ತರಿಸ್ಬಿಡ್ತೀನಿ. ನೋಡಿ, ಇವಾಗ ಬಿರಿಯಾನಿ ತಿಂದಾದಮೇಲೆ ಐಸ್ ಕ್ರೀಮ್ ಕೇಳಿದ್ರು ನನ್ನ ಮಕ್ಕಳು, ಐಸ್ ಕ್ರೀಮ್ ಕೊಡಿಸಿದ್ದೀನಿ. ನನಗೆ ಐಸ್ ಕ್ರೀಮ್ ಬೇಡ ಅನಿಸ್ತು, ಅದಕ್ಕೆ ನಾನಿಲ್ಲಿ ಮೊಜಿಟೋ ತೊಗೊಂಡಿದ್ದೀನಿ. ಇದು ರ್ಯಾಸ್ಬರಿ. ಯಾವಾಗಲೂ ಗ್ರೀನ್ ಆಪಲ್ದೇ ತಗೊಳ್ತಾ ಇದ್ದೆ, ನನ್ನ ಫೇವ್ರೇಟ್ ಗ್ರೀನ್ ಆಪಲ್ಲು. ಅದಕ್ಕೆ ಈ ಸತಿ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ರ್ಯಾಸ್ಬರಿ ತಗೊಂಡೆ. ನಾವಿಲ್ಲಿ ಏನು ಮಾತಾಡ್ತಾಯಿದ್ವಿ ಅಂದರೆ ಗ್ಲಾಸು ಮತ್ತು ಐಸ್ ಕ್ರೀಮ್ ಕೊಟ್ಟಿರೋ ಬಟ್ಲು ಬಗ್ಗೆ ಮಾತಾಡ್ತಾಯಿದ್ವಿ. ಎಲ್ಲ ನೋಡೋದಕ್ಕೆ ಅದು ಗ್ಲಾಸ್ ಥರ ಇದೆ, ಆದರೆ ಅದು ಗ್ಲಾಸ್ ಅಲ್ಲ, ಪ್ಲಾಸ್ಟಿಕ್ಕು. ಎಷ್ಟು ಅವರು ತಲೆ ಎಷ್ಟು ಉಪಯೋಗಿಸಿದ್ದಾರೆ ನೋಡಿ. ಗ್ಲಾಸ್ ಆದರೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅಲ್ವಾ, ಅದಕ್ಕೆ ಗ್ಲಾಸ್ ಥರನೇ ಕಾಣೋ ಪ್ಲ್ಯಾಸ್ಟಿಕ್ನ ಯೂಸ್ ಮಾಡಿದ್ದಾರೆ. ದೂರದಿಂದ ನೋಡೋಕ್ಕೆ ಗೊತ್ತೇ ಆಗೋದಿಲ್ಲ. ಅದನ್ನೇ ಮಾತಾಡ್ಕೊಂಡು ಇವಾಗೆಲ್ಲ ತಿನ್ಕೊಂಡು ಬಂದ್ವಿ. ನೋಡಿ, ಹೋಟೆಲ್ ಹೆಸರು ತೋರಿಸ್ತಾ ಇದ್ದೀನಿ, ಅಂಗ್ರಿ ಜೂನ್ ಅಂತ. ಇದು ಹೊಸ್ದಾಗಿ ಓಪನ್ ಆಗಿದೆ. ನೀವು ಬೇಕಿದ್ದರೆ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಹೋಗಿ, ಇಲ್ಲಾಂದರೆ ಆ ಝೊಮ್ಯಾಟೊದಲ್ಲಿ ತರಿಸ್ಕೊಂಡು ತಿನ್ನಿ. ತುಂಬಾ ಚೆನ್ನಾಗಿದೆ. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಸಿಗುತ್ತೆ. ಆಮೇಲೆ ನೋಡಿ, ಇದು ನೆಕ್ಸ್ಟ್ ಡೇ. ಅಲ್ಲಿಂದ ಬಂದಮೇಲೆ ಮತ್ತೆ ನಾನು ವಿಡಿಯೋನೇ ಮಾಡಲಿಲ್ಲ. ಊಟ ಮಾಡ್ಕೊಂಡು ಬಂದು ಆರಾಮಾಗಿ ತಿಂದು ಬಂದಿದ್ವಲ್ಲ, ಆರಾಮಾಗಿ ನನಗೆ ಬೇಗ ನಿದ್ದೆ ಬಂತು, ಮಲ್ಕೊಂಡುಬಿಟ್ಟೆ. ಇದು ನೆಕ್ಸ್ಟ್ ಡೇ, ಅಮಾವಾಸ್ಯೆ ದಿನ ಇದು. ನೆಕ್ಸ್ಟ್ ಡೇ ಇವತ್ತಿಂದ ಅಮಾವಾಸ್ಯೆ, ಅಮಾವಾಸ್ಯೆ ಇವತ್ತು. ಅದಕ್ಕೆ ಇಲ್ಲಿ ನಮ್ಮ ಯಜಮಾನ್ರೇ ಪೂಜೆ ಮಾಡ್ತಾಯಿದ್ದಾರೆ. ನಾನು ಅವ್ರಿಗೇನೆ ಹೇಳ್ಬಿಟ್ಟೆ, ಇವತ್ತು ನೀನೇ ಪೂಜೆ ಮಾಡು ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಟಯರ್ಡ್ ಟಯರ್ಡ್ ಆಗ್ತಾಯಿತ್ತು, ಅದಕ್ಕೆ ಹೇಳ್ಬಿಟ್ಟು ನೀನೇ ಪೂಜೆ ಮಾಡಿ ಇವತ್ತು ಅಂತ ಹೇಳ್ಬಿಟ್ಟೆ. ಅದಕ್ಕೆ ಅವರೇ ಇವತ್ತೆಲ್ಲ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ರು. ಜಾಸ್ತಿ ನಾನೇ ಮಾಡೋದು, ಯಾವಾಗಲಾದರೂ ರೇರ್ ಅವ್ರು ಮಾಡೋದು. ಅದಕ್ಕೆ ಇವಾಗ ಅವರೇ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಇದು ನೋಡಿ, ಟಿಫನ್ಗೆ ನಾನಿಲ್ಲಿ ಪಾಸ್ತಾ ಮಾಡ್ತಾಯಿದ್ದೀನಿ ಇವತ್ತು. ಇದನ್ನು ಇವತ್ತು ನನ್ನ ಮಕ್ಕಳಿಗೆ ತುಂಬ ಇಷ್ಟ ಇದು. ಅದಕ್ಕೆ ಪೂಜೆ ಎಲ್ಲ ಅವ್ರು ಮಾಡಿ ಡ್ಯೂಟಿಗೆ ಹೋಗಾಯಿತು. ಇವಾಗ ನಾನಿಲ್ಲಿ ತಿಂಡಿಗೆ ಮಕ್ಕಳಿಗೆ ಪಾಸ್ತಾ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಹೆಂಗಿದ್ರು ರಜಾ, ನನ್ನ ಮಗ ಒಬ್ಬ ಕಾಲೇಜ್ಗೆ ಹೋಗ್ತಾನೆ, ಅವನಿಗೆ ಟಿಫನ್ ಕಟ್ಕೊಡೋಕ್ಕೆ ಆಗುತ್ತೆ. ಹಂಗೆ ನನ್ನ ಮಕ್ಳಿಗೇನು ಇಷ್ಟ ಅಲ್ವಾ, ಅದಕ್ಕೆ ಮಾಡ್ತಾಯಿದ್ದೀನಿ. ಅಲ್ಲಿ ಪಾಸ್ತಾ ಬೇಯ್ಸೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಅದನ್ನು ಬೇಯ್ಸೋಕ್ಕಿಟ್ಟಿದ್ದೀನಿ. ಅದು ಬೆಂದರೆ ಚೆನ್ನಾಗಿ ದಪ್ಪ ಆಗುತ್ತೆ.
ಆ ಕಡೆ ಅದು ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ಯಾರೆಟು, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದಿಷ್ಟೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದೇ ಒಂದು ಸ್ವಲ್ಪ ಹಾಕಿದ್ದೀನಿ. ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇದಿನ್ನೂ ಬೆಂದಿಲ್ಲ, ಇನ್ನೂ ಕುದೀತಾ ಇದೆ. ಇದು ದಪ್ಪ ಆಗಿ ಬರುತ್ತೆ, ಆವಾಗ ಬೆಂದಿದೆ ಅಂತ ಹೇಳಿ. ನೋಡಿ, ನಾನಿವಾಗ ಮಯೋನೀಸು, ಕೆಚಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಆನಿಯನ್ನು, ಕ್ಯಾರೆಟ್ ಎಲ್ಲ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಜೋಳನೂ ಇತ್ತು, ಒಂದು ನಾಲ್ಕೈದು ಜೋಳ ಇತ್ತು, ಅದಕ್ಕೆ ಅದನ್ನು ಕೂಡ ಹಾಕಿದೆ ನಾನಿಲ್ಲಿ. ಸ್ಯಾಂಡ್ವಿಚ್ಗೆ ಅಂತ ಹೇಳ್ಬಿಟ್ಟು ಮಾಡಿಟ್ಟಿದ್ದದು ಜೋಳನೂ ಚೀಸ್ ಹಾಕ್ಬಿಟ್ಟು. ಅದೊಂದು ಸ್ವಲ್ಪ ಮಿಕ್ಕಿತ್ತು, ಸರಿ ಅದನ್ನು ಇದಕ್ಕೆ ಸೇರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸೇರಿಸ್ತಾ ಇದ್ದೆ. ನೋಡಿ, ಇವಾಗ ಇದನ್ನು ಫ್ರೈ ಆಯಿತು. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, ಇವಾಗ ಇದು ಇಷ್ಟು ಬೆಂದಿದೆ. ಇದಿಷ್ಟು ಸಾಲೋದಿಲ್ಲ, ಇನ್ನೂ ಸ್ವಲ್ಪ ಇದು ಮೇಲೆ ಉಬ್ಬಿ ಬರುತ್ತೆ ದಪ್ಪ ಆಗಿ. ನೋಡಿ, ಇವಾಗ ಎಷ್ಟು ದಪ್ಪ ಆಗಿದೆ, ಬೆಂದಿದೆ ಇವಾಗ ಚೆನ್ನಾಗಿ. ಇವಾಗ ಇದನ್ನು ಚೆನ್ನಾಗಿ ನೀರು ಸೋರಿಸ್ಬಿಟ್ಟು ನಾವು ಇದನ್ನು ಅಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕ್ಕೋಬೇಕು. ಅದು ಹಾಕೋಕ್ಕೆ ಮುಂಚೆ ನಾನಿವಾಗ ಇಲ್ಲಿ ಕೆಚಪ್ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಈಸಿ ಅಂದರೆ ಈಸಿ, ಸಿಂಪಲ್ಲಾಗಿ ಮಾಡ್ಬೋದು. ನೀವು ಆ ತರಕಾರಿ ಏನೂ ಹಾಕಲಿಲ್ಲ ಅಂದ್ರೂ ಬರೀ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕೆಚಪ್ಪು, ಮಯೋನೀಸ್ ಹಾಕಿ ಅದನ್ನು ಮಿಕ್ಸ್ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಆದರೆ ನೀವು ಕೆಚಪ್ನ ಸ್ಪೈಸಿಯಾಗಿ ಬರುತ್ತಲ್ಲ ಕೆಚಪ್, ಅದು ತಗೋಬೇಕು. ನಾರ್ಮಲ್ ತೊಗೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ಸ್ಪೈಸಿದ್ರಲ್ಲಿ ಖಾರ, ಉಪ್ಪು ಎಲ್ಲ ಚೆನ್ನಾಗಿರುತ್ತೆ. ನಾವೇನು ಎಕ್ಸ್ಟ್ರಾ ಹಾಕೋದೇ ಬೇಡ, ಅದರಲ್ಲೇ ಖಾರ ಹುಳಿ ಎಲ್ಲ ಇರೋದ್ರಿಂದ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಸ್ಟವ್ ಇವಾಗ ಆಫ್ ಮಾಡಿಕೊಂಡೆ. ಅಲ್ಲಿ ಕೆಚಪ್ಪನ್ನು ಮಯೋನೀಸ್ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನೀರು ಸೋಸ್ಬಿಟ್ಟು ಅದಕ್ಕೆ ಇವಾಗ ನಾವು ಹಾಕ್ಕೋಬೇಕು. ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವೊಂದು ಸತಿ ಟ್ರೈ ಮಾಡಿ. ನಾರ್ಮಲ್ ಕೆಚಪ್ ಇದ್ದರೆ ಚೆನ್ನಾಗಿರಲ್ಲ, ಸ್ಪೈಸಿದು ಹಾಟ್ ಕೆಚಪ್ ಬರುತ್ತಲ್ಲ, ಅದು ತಗೋಬೇಕು ನೀವು. ಇವಾಗ ನೋಡಿ, ಎಲ್ಲ ನೀರೆಲ್ಲ ಈ ರೀತಿ ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿದ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ರೆಡಿ ಆಗಿಬಿಡುತ್ತೆ. ನಿಮಗೆ ಇದು ಇಷ್ಟನಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೇಲಂತೂ ಇದು ಎಲ್ಲರಿಗೂ ಇಷ್ಟ, ತುಂಬ ನನ್ನ ಮಕ್ಕಳಿಗಂತೂ ಜಾಸ್ತಿ ಇಷ್ಟ. ಚೆನ್ನಾಗಿರುತ್ತೆ ಟೇಸ್ಟಾಗಿ. ಆಮೇಲೆ ಬೆಳಗ್ಗೆ ಎದ್ದು ಮಾಡೋದಕ್ಕೆ ಬೇಗ ಆಗುತ್ತೆ. ನಾವೊಂದು ಪಾಸ್ತಾನ ಬೇಯಿಸ್ಕೊಂಡ್ರೆ ಸಾಕು, ಅದು ಬೆಂದಿರೋದಕ್ಕೆ ಒಂಚೂರು ಕೆಚಪ್ಪು ಮಯೋನೀಸ್ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಸಖತ್ತಾಗಿರುತ್ತೆ. ನಾನಿವಾಗ ನೋಡಿ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿದ್ರ, ಇವಾಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ, ಇದು ಈ ರೀತಿ ರೆಡಿಯಾಗಿದೆ. ನೀವು ತರಕಾರಿ ದೊಡ್ಡ ದೊಡ್ಡದಾಗಿ ಬೇಕು ಅಂದರೂ ಹಾಕ್ಕೊಬೋದು, ತರಕಾರಿನೇ ಬೇಡ ಅಂದರೂ ಬರೀದು ಮಾಡ್ಬೋದು. ಟೇಸ್ಟಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದು ರೆಡಿ ಆಯಿತು. ಇವಾಗ ನನ್ನ ಮಗನಿಗೆ ಟಿಫನ್ಗೆ ಹಾಕ್ತೀನಿ, ಆಮೇಲೆ ತಟ್ಟೆಗೆ ಹಾಕಿ ಕೊಡ್ತೀನಿ. ಇದನ್ನು ಮಾಡ್ತಾಯಿದ್ದೀನಿ ಅಂದ್ರೇ ನನ್ನ ಮಕ್ಕಳು ತುಂಬ ಖುಷಿಯಾಗ್ಬಿಡ್ತಾರೆ ತಿನ್ನೋಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಜಾಸ್ತಿ ಮಾಡಿದ್ರೆ ಸಾಯಂಕಾಲ ತನಕ ಇದನ್ನೇ ತಿಂತಾ ಇರ್ತಾರೆ. ಇವಾಗ ನೋಡಿ ತಿಂಡಿ ರೆಡಿ ಆಯಿತು.
ನೋಡಿ ಇವಾಗ ನನ್ನ ಮಗ ಕಾಲೇಜ್ಗೆ ರೆಡಿಯಾಗಿ ತಿಂತಾ ಇದ್ದಾನೆ. ಚೆನ್ನಾಯ್ತಾ? ಹೆಂಗೈತೆ? ಹುಳಿ ಹುಳಿ ಸೀಗ್ ಸೀಗೆ. ಟಿಫನ್ಗೂ ಹಾಕಿ ಇಟ್ಟಿದ್ದೀನಿ ಇಲ್ಲಿ. ಇವತ್ತಿಂದ ನನ್ನ ಮಗನಿಗೆ ದಸರಾ ಅಂತೆ ಕಾಲೇಜಲ್ಲಿ, 7 ಡೇಸ್ ದಸರಾ ಅಂತೆ. ಅದಕ್ಕೆ ಇವತ್ತು ಮೊದಲನೇ ದಿವಸ ಯೆಲ್ಲೋ ಕಲರು. 7 ದಿವಸಕ್ಕೆ 7 ಕಲರ್ ಹೇಳಿದ್ದಾರೆ, ಅದಕ್ಕೆ ಇವತ್ತು ಯೆಲ್ಲೋ ಕಲರ್ ಹಾಕ್ಕೊಂಡಿದ್ದಾನೆ. ಯೆಲ್ಲೋ ಯೆಲ್ಲೋ ಡರ್ಟಿ ಫೆಲ್ಲೋ ಥರ ಅಲ್ವಾ? ಅಲ್ವೇನಾ? ಇವತ್ತು ಮೊದಲನೇದು ಯೆಲ್ಲೋ ಕಲರ್. ನೆಕ್ಸ್ಟ್
ರೆಡ್.
7 ದಿವಸಕ್ಕೆ 7 ಕಲರ್ ಹಾಕ್ಕೊಂಬರಕ್ಕೆ ಹೇಳಿದಾರಂತೆ ಡ್ರೆಸ್ಸು, ಅದಕ್ಕೆ ಇವತ್ತು ಯೆಲ್ಲೋ. ನೋಡಿ ಚೆನ್ನಾಯ್ತಾ? ಖಾರ ಆಯ್ತಾ? ಹುಳಿ ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಇದಂದರೆ ಸಖತ್ ಇಷ್ಟ ನನ್ನ ಮಕ್ಕಳಿಗೆ. ಅದು ಮಾಡಿಬಿಟ್ರೆ ಸಾಕು, ಕುಣ್ಕೊಂಡು ಕುಣ್ಕೊಂಡು ತಿಂತಾರೆ. ಎಷ್ಟು ಈಸಿ ಮಾಡೋದು ಅದು. ಪಾಸ್ತಾ ಒಂದು ತಗೊಂಡು ಬಂದು ಬೇಯಿಸಿದ್ರೆ ಸಾಕು. ನನ್ನ ಮಗಳು ಇವಾಗ ಹೋಗಿದ್ದಾಳೆ ಮುಖ ತೊಳ್ಕೊಂಬರೋಕ್ಕೆ. ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕೆ ಮುಖ ತೊಳ್ಕೊಂಬ ಅಂತ ಹೇಳ್ದೆ, ಹೋಗಿದ್ದಾಳೆ ಮುಖ ತೊಳ್ಕೊಂಬರೋಕ್ಕೆ. ಟೈಮ್ ಬಂದು ಇವಾಗ 7 ಗಂಟೆ. ಇವತ್ತಿಂದ ನನ್ನ ಮಗನ ಕಾಲೇಜಲ್ಲಿ ದಸರಾ ಒಂದೊಂದೇ ಗೇಮ್ಸ್ ಎಲ್ಲ ಆಡಿಸ್ತಾ ಇದ್ದಾರೆ. ಅದರಲ್ಲಿ ಯಾವ ಗೇಮ್ ಆಡ್ತಾ ಇದೀಯ ನೀನು?
ಯಾವುದೂ ಇಲ್ಲ.
ಯಾವುದೂ ಆಡಲ್ವಂತೆ. ಇವತ್ತು ಮ್ಯೂಸಿಕಲ್ ಚೇರ್ ಐತೆ, ಅದನ್ನು ಆಡೋ ಅಂದರೆ ಆಡಲ್ಲ. ಯಾವ್ದು ಆಡ್ತಾನಂತೆ? ಹಗ್ಗ ಎಳೆಯೋದು ಆಡ್ತಾನಂತೆ. ಅದು ಕಷ್ಟ ಅಲ್ವಾ ಹಗ್ಗ ಎಳೆಯೋದು? ಮ್ಯೂಸಿಕಲ್ ಚೇರ್ ಆಡೋ ಅಂದರೆ ಹಗ್ಗ ಎಳೆಯೋ ಆಟ ಆಡ್ತಾನಂತೆ. ಅದಿರೋದು ಇನ್ನೂ 2 ದಿವಸ ಆದಮೇಲೆ ಲಾಸ್ಟಲ್ಲಿ. ನಾನಿವಾಗ ತಿಂಡಿ ಮಾಡಿ ಆಯಿತು, ಸ್ನಾನ ಮಾಡಬೇಕು. ಬೆಳಿಗ್ಗೆನೆ ನೆನ್ನೆ ಫುಲ್ಲು ಮಳೆ ಬಂತಲ್ಲ, ಫುಲ್ ಕೂಲ್ ಕೂಲ್ ವೆದರ್ ಐತೆ ಇವತ್ತು. ಆಚೆಗಡೆ ಕೂಲಾಗೈತೆ ನೋಡಿ. ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಐತೆ, ಕೂಲಾಗೈತೆ AC ಥರ. ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇದೆ.
ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಬೆಳಗ್ಗೆನೆ ಕೋಲ್ಡ್ ಆಗಿಬಿಡ್ತು. ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ಈಗಷ್ಟೇ ಸ್ನಾನ ಆಯಿತು. ನನ್ನ ಮಗಳು ಸ್ನಾನ ಮಾಡ್ತಾಯಿದ್ದಾಳೆ, ನನ್ನ ಮಗ ಕಾಲೇಜ್ಗೆ ಹೋಗಾಯ್ತು. ಸ್ನಾನ ಮಾಡಿ ಪಾಸ್ತಾನು ಆಲ್ರೆಡಿ ತಿಂದ್ಬಿಟ್ಟೆ, ವಿಡಿಯೋ ಮಾಡಲೇ ಇಲ್ಲ, ಮುಂಚೆನೇ ತಿಂದ್ಬಿಟ್ಟೆ. ನೋಡಿ ಚೆನ್ನಾಗಿತ್ತು, ಬಿಸಿ ಇರೋವಾಗೆ ತಿಂದ್ಬಿಡೋಣ ಅಂತ ಹೇಳಿ ತಿಂದ್ಬಿಟ್ಟೆ. ಬಿಸಿ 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 ಸ್ನಾನ ಮಾಡಿದೆ. ಬೆಳಗ್ಗೆನೇ ಇವತ್ತು ಕೋಲ್ಡ್ ಆಗಿಬಿಟ್ಟೈತೆ, ಮಾತ್ರೆನೂ ನುಂಗಿದ್ದೀನಿ, ನೋಡ್ಬೇಕು ಯಾವಾಗ ಸ್ಟಾಪ್ ಆಗುತ್ತೆ ಅಂತ. ಒಂದೇ ಸೀನು ಆ ಡಾಕ್ಟ್ರ್ ಹತ್ರ ತೋರಿಸಿ ಮಾತ್ರೆ ತಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಮೊದಲು ಥರ ಜಾಸ್ತಿ ಸೀನ್ ಬರಲ್ಲ, ಎಲ್ಲೋ ಒಂದೊಂದು ಬರುತ್ತೆ, ಆಮೇಲೆ ಬೇಗನೂ ಸ್ಟಾಪ್ ಆಗುತ್ತೆ. ಅದಕ್ಕೆ ಮುಂಚೆ ಅಂತೂ ಅಪ್ಪ ಉಸಿರು ಎಳ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಹಿಂದಿಂದೆ ಹಿಂದಿಂದೆನೇ ಸೀನ್ ಬರ್ತಾಯಿತ್ತು. ಇವಾಗ ಸ್ನಾನ ಮಾಡಿ ಸುಸ್ತಾಯಿತು, ನಾಷ್ಟ ಎಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಕೂತ್ಕೊಂಡು ಸಾಕಾಯ್ತು ಇವತ್ತು. ಅಪ್ಪ ಈ ಥರ ಹೊರ್ಕೊಂಡು ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿ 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 ಸ್ನಾನ ಮಾಡ್ತೀನಿ ನಾನು, ಬೆಚ್ಚಗಿರೋ ನೀರೆಲ್ಲ ಆಗಲ್ಲ ನನಗೆ, ಸುಡು ಸುಡ ನೀರಿರಬೇಕು, ಅವಾಗೇನೆ ಒಂದು ಸ್ವಲ್ಪ ಮೈನೋವು ಹೋಗುತ್ತೆ ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಏನು ತಿಂಡಿ ಮಾಡಿದೆ ಅಂತ ತೋರಿಸ್ದೆ. ಇವಾಗ ಸ್ನಾನ ಆಯಿತು, ಸ್ವಲ್ಪ ರೆಸ್ಟ್ ಮಾಡಬೇಕು, ಸ್ವಲ್ಪ ನಿದ್ದೆ ಬರ್ತೈತೆ. ರಾತ್ರಿ ಎಲ್ಲ ಎಡಿಟ್ ಮಾಡಿಕೊಂಡು ಲೇಟ್ ಆಯಿತು. ಇವಾಗ ಬೆಳಿಗ್ಗೆನೇ ವಿಡಿಯೋ ಹಾಕ್ತೀನಲ್ಲ, ಅದಕ್ಕೆ ನೈಟೇನೆ ಎಡಿಟ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಬೆಳಿಗ್ಗೆ ಎದ್ದ ತಕ್ಷಣವೇ ಪೋಸ್ಟ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ನಿದ್ದೆ ಮಾಡೋದು ಲೇಟು, ಅದಕ್ಕೆ ಇವಾಗ ನಿದ್ದೆ ಬರ್ತೈತೆ. ಅದರಲ್ಲೂ ಬಿಸಿ ನೀರು ಉಯ್ಕೊಂಡಿರೋದಕ್ಕೆ ಇನ್ನೂ ಚೆನ್ನಾಗಿ ನಿದ್ದೆ ಬರ್ತೈತೆ. ಒಂದು ಅರ್ಧ ಒಂದು ಅವರ್ ನಿದ್ದೆ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಬೆಳಿಗ್ಗೆನೇ ನೈಟು ಎಡಿಟ್ ಮಾಡ್ಕೊಂಡು ಕುತ್ಕೊಂಡು ಮಲ್ಗೋದು ಲೇಟು. ಬೆಳಿಗ್ಗೆ ಅಷ್ಟೊತ್ತಿಗೆ ಬೆಳಗ್ಗೆ 5:30 6 ಗಂಟೆ ಇವ್ರಿಗೆ ತಿಂಡಿ ಮಾಡೋಕ್ಕೆ ಎದ್ದೊಳ್ತೀನಲ್ಲ ಮಕ್ಕಳಿಗೆ, ಅವಾಗೇ ಸ್ವಲ್ಪ ಪೋಸ್ಟ್ ಮಾಡಿಬಿಟ್ರೆ ನಿಧಾನಕ್ಕೆ ಪೋಸ್ಟಾಗಿ 11 ಗಂಟೆಗೆ ನಂದು ವಿಡಿಯೋ ಬರೋದಕ್ಕೆ ಕರೆಕ್ಟಾಗಿರುತ್ತೆ. ಸ್ವಲ್ಪ ಲೇಟ್ ಆಯಿತು ಅಂದರೆ ಅಷ್ಟೊತ್ತಿಗೆ ಎಲ್ಲರೂ ಎದ್ದು ನೆಟ್ಟೆಲ್ಲ ಆನ್ ಮಾಡಿರ್ತಾರಲ್ಲ, ಆವಾಗ ಬರೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ನನಗೆ. ಬೆಳಿಗ್ಗೆ ಬೆಳಿಗ್ಗೆ ಬೆಳಗ್ಗೆ ಬೆಳಗ್ಗೆ ಅಪ್ಲೋಡ್ಗೆ ಇಟ್ಟರೇ ಬೇಗ ಅಪ್ಲೋಡ್ ಆಗುತ್ತೆ ಅಂತ ಅನಿಸುತ್ತೆ. ಅದಕ್ಕೆ ಬೇಗ ಬೆಳಗ್ಗೆನೇ ಅಪ್ಲೋಡ್ಗೆ ಇಟ್ಬಿಡ್ತೀನಿ. ಆಮೇಲೆ ತಿಂಡಿ ಮಾಡೋಕ್ಕೆಲ್ಲ ಬೇಗ ಎದ್ದೊಳ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಎಲ್ಲ ಆಗಿ ತಿಂಡಿ ಎಲ್ಲ ಆಗಿ ನನ್ನ ಮಕ್ಕಳೆಲ್ಲ ಹೋದ್ಮೇಲೆ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಇಲ್ಲ ನಿದ್ದೆ ಮಾಡೋದು. ನನ್ನ ಮಗಳಿಗೆ ಹೆಂಗಿದ್ರು ರಜಾ, ಅವಳಿಗೇನು ಟಿಫನ್ ಇಲ್ಲ. ಅವಳು ಇವಾಗ ಸ್ನಾನ ಮಾಡ್ತಾಯಿದ್ದಾಳೆ. ನಂದಾಯಿತು, ಇವಾಗ ಅವಳು ಮಾಡ್ತಾಯಿದ್ದಾಳೆ. ನನ್ನ ಮಗನ ಕಾಲೇಜಿಗೆ ಕಳ್ಸಾಯಿತು. ತಿಂಡಿ ತಿಂದು ಎಲ್ಲ ತಗೊಂಡೋದ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಬಿಸಿ ಬಿಸಿ ಸ್ನಾನ ಮಾಡಿದಾಗ ಒಂಚೂರು ಹೊಟ್ಟೆಗೆ ಬಿದ್ದ ಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ರೆ ಕಣ್ ತುಂಬ ನಿದ್ದೆ ಬರುತ್ತೆ ಗೊತ್ತಾ. ಅದಕ್ಕೆ ನಿಮಗೆ ಆಮೇಲೆ ಸಿಗ್ತೀನಿ.